ಸರ್, ಎರಡು ಮೂರು ದಿನ ಅಷ್ಟೇ. ಅಂದರೆ ಇನ್ ಕೇಸ್ ಇವತ್ತಿನ ಲೀಡು ಸಕ್ಸಸ್ ಆಗಲಿಲ್ಲ ಅಂದರೆ ಎರಡು ಮೂರು ದಿನ ಸಿ ಡಿ ಆರ್ಸ್.
ಏನ್ರಪ್ಪ? ಹ್ಞೂ,
ಬೆಳಗ್ಗೆ
ಆಗ್ಬಾರ್ದಿತ್ತು ಈ ಘಟನೆ.
ಹ್ಞೂ, ಇನ್ನು ಮುಂದಕ್ಕೆ ಈ ರೀತಿ ನಡೆಯದೇ ರೀತಿ ಒಂದು ಈ ಥರ ಪದೇ ಪದೇ
ಎಲ್ಲ ಕಿಡಿ ಇಲ್ಲ. ಇನ್ನೊಂದು, ನೀವು ನಿಮಗೆ ಬೀಡ್ಸ್ಗಳು ಹಾಕಲ್ಲ ನೀವು.
ಹಾಕ್ತಾರೆ ಸರ್, ನೈಟ್ ರೌಂಡ್ಸು ಇರ್ತಾರೆ. ನೈಟ್ ರೌಂಡ್ಸು ಇದ್ದರು ಮತ್ತು ನಮ್ಮ ರೆಗ್ಯುಲರ್ ಮನೆ ಮನೆ ಪೊಲೀಸ್ಗೂ ಎಲ್ಲ ಬಂದು ಎಲ್ಲ ರೆಕಾರ್ಡ್ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ, ಹ್ಞೂ,
ಇದೇ ಫಸ್ಟ್ ಅಂತ ಸರ್ ಈ ಊರಲ್ಲಿ ಈ ಥರದ್ದು ಇನ್ಸಿಡೆಂಟ್ ಆಗಿರೋದು.
ಹಿಂಗಾಗಿರೋದು ಇದೇ ಫಸ್ಟು.
ಯಾವ್ದು ಒಂದು ಒಂದು ಇನ್ಸಿಡೆಂಟು ಇಲ್ವಂತೆ ಈ ಥರದ್ದು, ಇವತ್ತೇ ಫಸ್ಟ್.
ಇಲ್ಲ, ಅದಕ್ಕೆ ನಮ್ಗೆ ಹೇಳ್ತಿರೋದು, ಅವ್ರ ಇಂಟೆನ್ಷನ್ ಏನು
ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ನಪುಂಸಕನಿಗೆ, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ನಪುಂಸಕನಿಗೆ, ಗಂಡಸ್ತನವಿಲ್ಲದ ನಪುಂಸಕ ನಪುಂಸಕನಿಗೆ ಬೇಕೇ ಬೇಕು, ಬೇಕೇ ಬೇಕು.
ಹ್ಞೂ ಟ್ರೇಸ್ ಮಾಡೋಕ್ಕೆ ತುಂಬ ಇದಾಯಿತು.
ಇಲ್ಲ, ಬೇಗ ಮಾಡ್ತೀವಿ ಸರ್. ಈಗ ಆಲ್ರೆಡಿ ಒಂದು, ನಾನು ಆವಾಗಲೇ ಹೇಳಿದೆ, ಒಂದು ಲೀಡ್ ಸಿಕ್ಕಿದೆ. ಅದೇ ಆಯಿತು ಅಂತಂದರೆ ಇವತ್ತೇ ಆಗ್ಬಿಡುತ್ತೆ. ಆ, ಇಲ್ಲ ಅದಾಗಲಿಲ್ಲ ಅಂತಂದರೆ ಸ್ವಲ್ಪ ಸಿ ಡಿ ಆರ್ಸು ಮತ್ತು ಅವೆಲ್ಲ ಬರಬೇಕು, ಅವನ್ನ ಸ್ವಲ್ಪ ಅನಾಲಿಸಿಸ್ ಮಾಡಬೇಕು. ಅದಾದರೆ ಒಂದು ಎರಡು ಮೂರು ದಿನ ತಗೊಳುತ್ತೆ.
But they should be punished.
Definitely.
Arrest ಮಾಡಿ ಅವ್ರನ್ನ ಶಿಕ್ಷೆಗೆ ಮಾಡಿಸ್ಬೇಕು.
ಹಾಂ.
ಬೆಳಿಗ್ಗೆ ನಾವು ಗಡಿಪಾರೆ ಮಾಡಿಸಿ ಅಂತ ಹೇಳಿದ್ದೀವಿ ಸರ್.
ಗಡಿಪಾರೆ ಮಾಡ್ಬಿಡ್ಬೇಕು ಸರ್ ಅಷ್ಟೇ ಅವ್ರನ್ನ.
ಹೇಳಿ.
ಅವ್ರು ಯಾರೇ ಆಗಿರ್ಲಿ ಅವರು.
ರೌಡಿ ಶೀಟ್ಸು ಮಾಡ್ತೀವಿ ಸರ್, ರೌಡಿ ಶೀಟರ್ಸು ಮಾಡ್ತೀವಿ, ಗಡೀಪಾರ್ಗೂ ಬರೀತೀವಿ. ಇದು ತುಂಬ ಗ್ರೇವ್ ಅಫೆನ್ಸ್ ಸರ್ ಇದು.
ಮತ್ತೆ
ಹಾಗಾಗಿ ಡೆಫಿನೆಟ್ಲಿ ಮಾಡ್ತೀವಿ.
ಅದೇ ಜನಗಳಿಗೆ ಅಶ್ಯೂರೆನ್ಸ್ ಕೊಟ್ರೆ.
ಹಾಂ.